Karnataka ಜನಪದ ಪರಿಷತ್ ಬೆಂಗಳೂರು ಇದೇ ರೀತಿ Chikmagalur ಜನಪದ ಪರಿಷತ್ ಅಂಗವಿದೆ. ಇದರ ಅಧ್ಯಕ್ಷರಾಗಿ ಜಿ ಬಿ ಸುರೇಶ್ ಅವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಆದರೆ ಇವರು ಜಿಲ್ಲೆಯಲ್ಲಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡುವಾಗ ಯಾವ ಮಾನದಂಡ ಇಟ್ಟುಕೊಂಡು ಆಯ್ಕೆ ಮಾಡಿದ್ದಾರೆ ಮತ್ತು ಹಾಲಿ ಪದಾಧಿಕಾರಿಗಳು ಯಾವ ವೃತ್ತಿಯನ್ನು ಮಾಡುತ್ತಿದ್ದಾರೆ ಎಂದು ಶ್ರೀ ಕ್ಷೇತ್ರ ಮಂಜುನಾಥೇಶ್ವರ ಭಜನಾ ಪರಿಷತ್ ಪ್ರತಿನಿಧಿ ಗಂಗಾಧರ್ ನಾಯಕ್ ಅವರು ಪ್ರಶ್ನಿಸಿದರು.
Karnataka ಜಾನಪದ ಪರಿಷತ್ ಬೆಂಗಳೂರು ಇದರ ಅಂಗವಾಗಿ ಚಿಕ್ಕಮಗಳೂರಲ್ಲೂ ಕೂಡ ಜಿಲ್ಲಾ ಜಾನಪದ ಪರಿಷತ್ ನಮ್ಮ ಒಂದು ಅಂಗಸಂಸ್ಥೆ ಇದೆ. ಇದಕ್ಕೆ ಶ್ರೀಯುತ ಜಿ ಬಿ ಸುರೇಶ್ ಅವರು ಅಧ್ಯಕ್ಷರಾಗಿರ್ತಾರೆ. ಇವರು ಜಿಲ್ಲೆಗಳಲ್ಲಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡುವಾಗ ಯಾವ ಮಾನದಂಡ ಇಟ್ಟು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದರು ಅಥವಾ ಯಾರಾದರೂ ಅವರು ಕುಟುಂಬ ಬಾಂಧವರು ಇದ್ದಾರೆ ಅನ್ನೋದು ನಮ್ಮ ಒಂದು ಗಹನವಾದ ಪ್ರಶ್ನೆ ಇದೆ. ಕಾರಣ, ಯಾವುದೇ ಪದಾಧಿಕಾರಿಗಳನ್ನು ಯಾವುದೇ ವೇದಿಕೆಗಳಲ್ಲಿ ನಾವು ಇದುವರೆಗೂ ನೋಡಿಲ್ಲ. ಪಾಯಿಂಟ್ ನಂಬರ್ 1. ಮತ್ತು ಈಗ ಏನು ಪದಾಧಿಕಾರಿಗಳಿದ್ದಾರೆ, ಈ ಹಾಲಿ ಪದಾಧಿಕಾರಿಗಳ ಹೆಸರುಗಳನ್ನು ನಮಗೆ ತಿಳಿಸ್ಕೊಡ್ಬೇಕು. ಅವರು ಏನು ಹುದ್ದೆ ಮಾಡ್ತಾರೆ ಅಥವಾ ಕಲಾ ಸೇವೆ ಏನು ಮಾಡಿದ್ದಾರೆ ಅನ್ನೋದನ್ನ ನಮಗೆ ಬಹಿರಂಗಪಡಿಸಿ ಹೇಳಬೇಕು. ಇದುವರೆಗೂ ಸಾಕಷ್ಟು ಕಾರ್ಯಕ್ರಮಗಳನ್ನ ಅನೇಕ ಸಂಘ ಸಂಸ್ಥೆಗಳು ಸರ್ಕಾರದ ಅನುದಾನ ಅಥವಾ ಏನು ರಸೀದಿ ಮಾಡಿ ದುಡ್ಡನ್ನು ಕೇಳೋದ್ರ ಮುಖಾಂತರ ಅವರು ಮಾಡಿದ್ದಾರೆ. ಅದರ ಲೆಕ್ಕ ಪರಿಶೀಲನೆ ಇದುವರೆಗೂ ಕೂಡ ಎಲ್ಲೂ ಮಂಡಿಸಿಲ್ಲ ಅವರು. ಸೊ ಸ್ವೇಚ್ಛೆಯಾಗಿ ಈ ಜಾನಪದ ಪರಿಷತ್ತನ್ನು ಬಳಸ್ಕೊತಿದ್ದಾರೆ. ಇದ್ರ ಬಗ್ಗೆ ನಮ್ಮ ಆಕ್ಷೇಪಣೆ ಇದೆ. ಮುಂದಿನ ದಿನಗಳಲ್ಲಿ ಅವರು ಈ ಕಾರ್ಯಕ್ರಮ ವಿವರಣೆ ಬಗ್ಗೆ ನಮಗೆ ಸಂಪೂರ್ಣ ಮಾಹಿತಿ ಕೊಡಬೇಕು.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜುಲೈ 21, 2024 ಸೋಮವಾರ ಗಿರಿಯಾಪುರದಲ್ಲಿ ಕಲಾವಿದರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಆ ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಅತಿಥಿಯಾಗಿ ಆಹ್ವಾನಿಸಿದ್ದರು. ಕಾರ್ಯಕ್ರಮ ನಡೆಯುವಾಗ ಜಿ ಬಿ ಸುರೇಶ್ ಅವರು ಅವರ ವೈಯಕ್ತಿಕ ವಿಚಾರವನ್ನು ಪ್ರಸ್ತಾಪಿಸುತ್ತಿದ್ದಾಗ ನಾನು ಪ್ರಶ್ನಿಸಿದೆ. ಅದಕ್ಕೆ ಅವರು, ನೀನು ಯಾರು ಅದನ್ನು ಕೇಳುವುದಕ್ಕೆ, ನಿನ್ನನ್ನು ಯಾರು ಇಲ್ಲಿಗೆ ಬರಲು ಹೇಳಿದ್ದು ಎಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಇಲ್ಲಿಂದ ಹೊರಗೆ ಹೋಗು ಎಂದು ಕಳುಹಿಸಿದರು ಎಂದು ಹೇಳಿದರು.
ದಿನಾಂಕ 21/7/2024 ಸೋಮವಾರ ಗಿರಿಯಾಪುರದಲ್ಲಿ ಒಂದು ಕಲಾ ಸಾಧಕರಿಗೆ ಸನ್ಮಾನ ಸಮಾರಂಭ ಅಂತ ಇಟ್ಟಿದ್ರು. ಆ ಸಂದರ್ಭದಲ್ಲಿ ನನ್ನನ್ನು ಕೂಡ ಸ್ಥಳೀಯ ಜಾನಪದ ಕಲಾವಿದರು, ಭಜನೆ ಕಲಾವಿದರು ಅತಿಥಿಯಾಗಿ ಆಹ್ವಾನ ಮಾಡಿದರು. ಆಯೋಜಕರು ನನಗೆ ನಮ್ಮ ಅಭಿಪ್ರಾಯಗಳನ್ನು ಹಂಚಲಿಕ್ಕೆ ನಮ್ಮ ಹೆಸರುಗಳನ್ನು ಅಲ್ಲಿ ವೇದಿಕೆ ಮೇಲೆ ಕರೆದ್ರು. ಆಗ ಅವರು ಸ್ವಲ್ಪ ಅವಾಯ್ಡ್ ಮಾಡಿದರು. ಮಧ್ಯದಲ್ಲಿ ಬೇರೆಯವರಿಗೆ ಅವಕಾಶ ಕೊಡೋವಂಥದ್ದು ಅಥವಾ ಬೇರೆ ಒಂದು ಜಾನಪದ ಹಾಡಿಸೋವಂಥದ್ದು ಈ ರೀತಿ ಕಾರ್ಯಕ್ರಮ ಮಾಡಿದರು. ನನಗೆ ತುಂಬ ಮನಸ್ಸಿಗೆ ಬೇಜಾರಾಯಿತು. ಕೊನೆಗೆ ಅವರು ಆಯೋಜಕರು ಕೂಡ ಇಲ್ಲ, ಅವರು ನಾಯಕ್ ಸರ್ ಬಂದಿದ್ದಾರೆ ಧರ್ಮಸ್ಥಳದ ಮಾಹಿತಿಗಳನ್ನು ಹೇಳಲಿಕ್ಕೆ ಅಂತ ಹೇಳಿದಾಗ ನಾನಾದರೂ ಕೊನೆಗೆ ಎದ್ದು ನಿಂತು ಕೆಲವು ಅನಿಸಿಕೆಗಳನ್ನು ಹೇಳ್ಕೊಳ್ಳಾಯಿತು. ಹೇಳುವಂಥ ಸಂದರ್ಭದಲ್ಲಿ ಜಾನಪದ ಕಲಾವಿದರಿಗೆ ಪ್ರೋತ್ಸಾಹ, ಸನ್ಮಾನ, ಅವ್ರ ಕಲೆಗಳನ್ನು ಅನಾವರಣ ಮಾಡೋಂಥ ಕಾರ್ಯಕ್ರಮದಲ್ಲಿ ಇದು ವೈಯಕ್ತಿಕ ಭಾಷಣಗಳು ಅಥವಾ ಅವರ ಒಂದು ಜೀವನ ಚರಿತ್ರೆಯ ಪರಿಚಯಗಳನ್ನ ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ಜಾನಪದ ಕೇವಲ ಜಾನಪದರಿಗೆ ಮಾತ್ರ ಮೀಸಲಾಗಿರ್ಬೇಕು ಅಂತ ನಾನು ಕಡಾಖಂಡಿತವಾಗಿ ಹೇಳಿದಂಥ ಸಂದರ್ಭದಲ್ಲಿ ಅವರು ಒರಟು ಭಾಷೆಯಿಂದ ನೀನು ಯಾರು ಅದನ್ನೆಲ್ಲ ಕೇಳಲಿಕ್ಕೆ, ನಿನಗಿಲ್ಲಿ ಬರ್ಲಿಕ್ಕೆ ಹೇಳಿದ್ದಾರೆ ಯಾರು?
ಸುದ್ದಿಗೋಷ್ಠಿಯಲ್ಲಿ ಪುಲಕೇಶಿ ಉಪಸ್ಥಿತರಿದ್ದರು.